ಗರ್ಜಿಗ ಕರ್ಜಿಕಾಯಿ.
ಹಾಂ, ಕರ್ಜಿಕಾಯಿ ಅದಂತ ಸೀಕ್ರೆಟ್ ಏನು? ನಮಸ್ಕಾರ ಸ್ನೇಹಿತರೆ, welcome to ಸವಿ ರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಮೊನ್ನೆ ದಿನಸಿ ತೊಗೊಂಬಂದಿದ್ದಾರೆ, ಅದ್ರ ಜೊತೆಗೆ ಪೇರು ಕೂಡ ತೊಗೊಂಬಂದಿದ್ರು. ಏನೋ ಗೊತ್ತಿಲ್ಲ, ಈ ಹಣ್ಣು ತಿನ್ನಬೇಕಾದ್ರೆ ಫುಲ್ಲು ಹಣ್ಣಾಗಿರಬಾರ್ದು, ನನಗೆ ಸ್ವಲ್ಪ ಕಾಯಿ ಮೇಲೆ ಇರಬೇಕು. ಕಾಯಿ ಮೇಲೆ ಇದ್ದರೆ ನನಗೆ ಯಾವುದೇ ರೀತಿ ಡೌಟ್ ಇರಲ್ಲ. ಫುಲ್ ಹಣ್ಣಾಗ್ಬಿಟ್ರೆ ಅಂತ ನನಗಂತೂ ಸಿಕ್ಕಾಪಟ್ಟೆ ಡೌಟು, ಅದ್ರೊಳಗೆ ಎಷ್ಟಿದಾವೋ ಏನೋ ಅಂತ ಗೊತ್ತಿಲ್ಲ ನಿಜವಾಗ್ಲೂ. ಅದಕ್ಕೋಸ್ಕರ ಸ್ವಲ್ಪ ಕಾಯಿ ಹಣ್ಣಂಗೆ ಇರಬೇಕದು. ನಾನಿವಾಗ ಕಟ್ ಮಾಡ್ತಾ ಇರೋದು ಫುಲ್ ಹಣ್ಣಾಗಿದೆ ಸ್ನೇಹಿತರೆ. ಹಾಗಾಗಿ ನೋಡ್ತೀನಿ ಅದರೊಳಗಡೆ ಎಷ್ಟು ಏನು ಏನು ಇದೆ ಅಂತ. ನಿಮ್ಗೆ ಆಲ್ರೆಡಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಈ ರೀತಿ ಹಣ್ಣು ಸಿಕ್ಕಾಗ ನನಗಂತೂ ತಿನ್ನಬೇಕಂತ ಮನಸ್ಸೇ ಬರೋಲ್ಲ. ಯಾಕಂದರೆ ಒಂದೊಂದು ಸರಿ ನಾನು ಕಣ್ ತುಂಬ ನೋಡಿಬಿಡ್ತಿರ್ತೀನಿ ಅದ್ರೊಳಗಡೆ ಎಷ್ಟಿರ್ತವೆ ಏನಂತ. ನಾನು ಅದಕ್ಕೋಸ್ಕರ ಒಂದು ಹಣ್ಣಾಗಿರೋ ಅಂಥದ್ದು ಒಂದು ಕಟ್ ಮಾಡಿ ಫಸ್ಟು ನೋಡಿದೆ, ಯಾವುದೇ ಥರ ಏನೂ ಇಲ್ಲ. ಅದು ತಿನ್ಬೇಕಾದ್ರೆ ಏನೂ ಹೇಳ್ಕೊಬಾರ್ದು, ತಿನ್ನೋರಿಗೆ ಕೂಡ ಒಂಥರ ಮುಜುಗರ ಅನ್ನಿಸ್ಬೋದು. ಹಾಗಾಗಿ ಈ ಪೇರು ಹಣ್ಣು ತಿನ್ನಬೇಕಾದ್ರೆ ಸ್ವಲ್ಪ ಡೇಂಜರು, ಹಾಗಾಗಿ ನಾನು ತಿನ್ನೋಕೆ ಹೋಗಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕಟ್ ಮಾಡಿದೆ. ಫುಲ್ಲು ಹಣ್ಣಂದರೆ ಹಣ್ಣಾಗಿತ್ತು. ಎಲ್ಲದರಲ್ಲೂ ಇರಲ್ಲ, ಕೆಲವೊಂದು ಹಣ್ಣುಗಳಲ್ಲಿ ಇನ್ನೂ ಸ್ವಲ್ಪ ಕಾಯಿ ಅನ್ನಂಗೆ ಇರುತ್ತೆ, ಆಲ್ರೆಡಿ ಅದ್ರ ಒಳಗಡೆನೇ ಉಟ್ಕೊಂಡ್ಬಿಡುತ್ತೆ. ಇಲ್ಲಿ ನೋಡ್ತಾರೆ, ಫಸ್ಟ್ ನನ್ನ ಮಗ ಕೇಳ್ತಿದ್ದಾನೆ, ಫಸ್ಟ್ ಇರಪ್ಪ ನೋಡಿ ಕೊಡ್ತೀನಿ ಅಂತ ಹೇಳಿದೆ. ಆಮೇಲೆ ಏನೂ ಇಲ್ಲ ಅಂತಂದ್ಬಿಟ್ಟು ಫಸ್ಟ್ ಕೊಟ್ಟೆ. ನಾನು ಗಮನಿಸೋದೆ ಈ ಪೇರು ಹಣ್ಣನ್ನ ಕ್ಲೀನಾಗಿ ನೋಡ್ತೀನಿ. ಯಾಕಂತಂದರೆ ಈ ಹಣ್ಣಿದೆ ಅಲ್ವಾ, ಅದೇ ಕಲರ್ ಇರುತ್ತೆ ಎಲ್ಲ ಒಂದು ಹುಳ.
ಬಾಯಿ ಯಾವ್ದು ಮಾತಾಡೋದು.
ಹಾಗಾಗಿ ನೋಡಿ ತಿನ್ನಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಹೆಂಗೆ ಬೇಕಾರಂಗೆ ತಿಂದರೆ ಅಲ್ಲ. ಇಲ್ಲಿ ಒಂದಷ್ಟು ಎಲ್ಲನೂ ಕಟ್ ಮಾಡಿಕೊಂಡು ಇದನ್ನು ಹಾಕಿದೆ, ಉಪ್ಪು ಖಾರ ಎಲ್ಲ ಹಾಕಿದೆ. ಯಾಕಂದರೆ ಈ ರೀತಿ ತಿನ್ನೋದ್ರಿಂದ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಅಂತಂದ್ಬಿಟ್ಟು ಈ ರೀತಿ ಎಲ್ಲನೂ ಕಟ್ ಮಾಡಿ ಹೊರಗಡೆ ಕೊಡೋಕಂತ ಹೋದ ನನ್ನ ಮಗ. ಇಲ್ಲಿ ಕೊಟ್ಟು ಹೋಗು.
ಕತ್ತಲಲ್ಲಿ.
ಮುಗಿದ್ಲ ನೀನು?
ಬೇಕಾ?
ಸೋಮವಾರಕ್ಕ ಶನಿವಾರಕ್ಕೆ ಪ್ರಿಂಟಿಗೆ ಕೊಡ್ಬೇಕು.
ಹೌದಾ?
ಗುಡಿಗೆ ಏನೋ ಓದ್ಸಿದ ಹೊರಡು.
ವರ್ಣ ಏನು ಓದಿಸಿದ?
ಇದೇನ ಏನೇನು ಅವನ ಕೇಳ.
ಅದೇಂತ ಸೀಕ್ರೆಟ್ ಏನು?
ಅಲ್ಲೆಲ್ಲ ಐತಿ ನೋಡಿ ಬುಕ್.
ಇದೆ ಅಲ್ಲ ಜಾಲಿ ಜೋಕ್ಸ್.
ಜರ.
ಚಂದನ ಎಲ್ಲ ಮಾಡ್ತಾಳೆ, ಮಾಡ್ತಾರಲ್ಲ ಯಾರು?
ಇಲ್ಲಲೇ, ಅವಣ್ಣ ಇಂಕ್ ಮಾಡಿಸ್ಬಿಡ್ತಾನೆ.
ಏನು ಸಾಂಗ್ ಬರೋಬ್ಬರಿ ಎದ್ಬಿಟ್ಟದು ಜನರು?
ಚಂದ.
ಹಾಂ, ಇಲ್ಲ,
ಅಲ್ಲಿ ತರರು ಕಣ್ಣಲ್ಲಿ.
ಯಾವ ಸಾಂಗ್ ಹಾಡು ಹೇಳೋದು? ಹಾಂ ಚಿಂತು ಹೇಳ ಚಿತ್ರ, ಹೇಳಗಡೆ ಹೇಳ. ನಿನ್ನ ತೋರ್ಸೋದು ಹ್ಯಾಂಡ್ ರೈಟಿಂಗ್ ಹೆಂಗೆ ಅಂತ.
ನೋಡು, ಹಿಂದೆ ಮುಂದಾಗಿ ನಡಿತೈತೆ ಆಗಲ್ಲ, ಅಷ್ಟಕ್ಕೆ ನಡೆಯಲ್ಲ ಏನು?
ಅಯ್ಯೋ, ಮತ್ತೆ ಬಿಡ್ತಾವಲ್ಲ.
ಇಲ್ಲದ್ರ ಕಾಲಮ್ ಹಾಕ್ಸ್ಬಿಡ್ಲೆ ಇದಕ್ಕೆ.
ಆ ಕಡೆ ತಿರುಗಿಸು, ಪೇಜ್ ತಿರುಗಬೇಕು ಆ ಕಡೆ.
ಅಲ್ಲ, ಎದಕ್ಕೆ ಕೊಟ್ಟಾನ ಅವಾಗ?
ಎಷ್ಟನೇ ಕ್ಲಾಸು? ಬಾಯಿಲ್ಲೇನು? ಹಾಂ ಹಾಂ, 3 standard.
Three standard. Three standard.
ಏನು ಕಾಕ ಕಿಕ್ಕಿ ಮತ್ತು ಮಗ್ಗಿ ಪುಸ್ತಕ ಇಟ್ಕೊಂಬರಕತ್ತಿ? ಹಾಂ, ಮಗ್ಗಿ ಪುಸ್ತಕ ತಗೊಂಬರಕತ್ತಿ? ಏನು ಮಾಡಕತ್ತಿ?
ಗರ್ಜಿಗ.
ಹಾಂ, ಕರ್ಚಿಕಾಯಿ
ಕರ್ಜಿಗ. ಹ್ಞೂ.
ಯಾಕೆ ಈಗ
ಎಲ್ಲ ಸ್ಪೆಷಲ್.
ಸ್ಪೆಷಲ್? ಉಂಡಿ ಎಲ್ಲ ಖಾಲಿ ಮಾಡ್ದೇನು?
ಯೋ.
ಉಂಡಿ ಖಾಲಿ ಮಾಡಿ ಕರ್ಚಿಕಾಯಿ ಕೈ ಹಾಕಿ.
ಉಂಡೆ ಖಾಲಿ ಮಾಡೋದಕ್ಕೆ ಆಕಿನ್ ಮಾಡಕತ್ತಾಳ.
ಹ್ಞೂ.
ಹೌದೇನು? ಮಾಡು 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 ಮಾಡು. ನೀ ಏನು ಮಾಡ್ಕತ್ತೀಯಪ್ಪ? ಹ್ಞೂ, ಓಯ್, ಏನು ಮಾಡಕತ್ತಿ?
ಏನು?
ಸ್ನೇಹಿತರೆ ನೋಡ್ತಿರ್ಬೋದು, ಯಾವಾಗಲೂ ಸಾಂಬಾರು ತಿನ್ನೋಕ್ಕೆ ಬೇಜಾರು, ಅನ್ನ ಸಾಂಬಾರು ತಿನ್ನೋಕ್ಕೆ. ಬಿಸಿ ಅನ್ನಕ್ಕೆ ಈ ರೀತಿ ಖಾರ ಪುಡಿನ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗುತ್ತೆ. ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಹುರ್ಕೊಂಡಿದ್ದೀನಿ, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಹುರ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಎಷ್ಟೆಲ್ಲ ಐಟಮ್ ಹಾಕಬೇಕು ತೋರಿಸ್ತೀನಿ. ಇದ್ರ ಮುಂದೆ ಯಾವುದೂ ಅಲ್ಲ, ಇದು ಅಷ್ಟು ರುಚಿಯಾಗುತ್ತೆ, ಅಷ್ಟು ಟೇಸ್ಟ್ ಆಗುತ್ತೆ. ಅದಕ್ಕೆ ನೀವು ಕೂಡ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಬಾಣ್ತರಿಗಂತೂ ಹೇಳಿ ಮಾಡಿಸಿ ಅಂದರೆ ಖಾರ ಮಾತ್ರ ಸ್ವಲ್ಪ ಕಮ್ಮಿ ಇರಬೇಕು, ಮೆಣಸಿಗೆ ಖಾರ ಇರಬಾರ್ದು. ಹಾಗಾಗಿ ಮತ್ತು ಏನಪ್ಪ ಅಂತಂದರೆ ಪ್ರೆಗ್ನೆಂಟ್ ಇರೋರಿಗಂತೂ ಈ ಥರ ತಿಂದರೆ ತಿಂದನೇ ಇರ್ಬೇಕನ್ಸುತ್ತೆ. ಯಾಕಂದರೆ ಬಾಯಿ ವಾಮಿಟ್ ಆಗಿ ಆಗಿ ಬಾಯೆಲ್ಲ ಕೆಟ್ಟೋಗಿರುತ್ತಲ್ವ, ಈ ರೀತಿ ಮಾಡ್ಕೊಂಡು ತಿಂದರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ನೋಡ್ತಾ ಇರ್ಬೋದು. ಇವಾಗ ಬನ್ನಿ, ಇದಕ್ಕೆ ಏನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಹಸಿ ಕರಿಬೇವು ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ, ಸ್ವಲ್ಪ ಬೆಲ್ಲ, ಜೀರಿಗೆ, ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇಲ್ಲಿ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಇದಷ್ಟು ಹಾಕ್ಕೋಬೇಕು ಇದಕ್ಕೆ ಮೆಣ್ಸಿನ್ಕಾಯಿ ಖಾರ ಪುಡಿ ಮಾಡಬೇಕಂದ್ರೆ ಇದಷ್ಟನ್ನು ಹಾಕಿಬಿಟ್ಟು ಮಾಡೋದ್ರಿಂದ ಎಷ್ಟು ರುಚಿಯಾಗುತ್ತೆ ಅಂದರೆ ಅಷ್ಟು ರುಚಿಯಾಗುತ್ತೆ. ತೋರಿಸ್ತೀನಿ, ಆ ಮಿಕ್ಸಿ ಮಾಡಿದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಆಗುತ್ತೆ ಖಾರ ಪುಡಿ ಅಂತಂದ್ಬಿಟ್ಟು.
ಸ್ವಲ್ಪ ಅಂದರೆ ಜಾಸ್ತಿ ಸೀದೋಗೋ ಥರ ಮೆಣ್ಸಿನ್ಕಾಯಿನ ಹುರ್ಕೋಬಾರ್ದು, ಖಾರ ಪುಡಿ ಕೆಂಪಾಗಲ್ಲ, ಕಪ್ಪಾಗ್ಬಿಡುತ್ತೆ. ಅದಕ್ಕೆ ಈ ರೀತಿ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ. ಸ್ನೇಹಿತರೆ ನೋಡ್ತಾ ಇರ್ಬೋದು ಎಷ್ಟು ಈ ರೀತಿ ಆಗಿದೆ. ಇನ್ನೂ ಸಣ್ಣಾಗಬೇಕು, ಇಷ್ಟೇ ಸಾಕು. ಬೀಜ ಸಣ್ಣಾಗಲ್ಲ, ನಾವು ಎಷ್ಟೇ ಮಿಕ್ಸಿ ಮಾಡಿದ್ರೂ ಬೀಜ ಮಾತ್ರ ಸಣ್ಣಾಗಿಲ್ಲ, ಇರಲಿ. ಈ ರೀತಿ ಇದ್ದರೂ ಕೂಡ ರುಚಿಯಾಗುತ್ತೆ. ಇವಾಗ ಎಣ್ಣೆ, ಒಂಚೂರು ಎಣ್ಣೆ ಇಲ್ಲ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಬಿಸಿ ಅನ್ನಕ್ಕೆ ಬಾಯಾಗ ನೀರು ಹಂಗೆ ಬರ್ತಾವೆ ಸ್ನೇಹಿತರೆ, ಏನು ಹೇಳಿ ನಾನು. ಬನ್ನಿ ಇವಾಗ ಒಂದು ಗಂಗಳನ್ನ ಬಾರ್ಸೋದ ಕುತ್ಕೊಂಡು. ಇದು ಇದ್ಬಿಟ್ರೆ ಯಾವ ಸಾಂಬಾರು ಬೇಡ, ಯಾವುದು ಬೇಡ, ಏನು ಬೇಡ. ರೈಸ್, ಬಿಸಿ ರೈಸು ಈ ರೀತಿ ಖಾರ ಪುಡಿ ಮಾಡ್ಕೊಂಡು ತಿಂತೀವಿ ಅಂದರೆ ಒಂದು ಪ್ಲೇಟ್ ತಿನ್ನೋದ್ರಲ್ಲಿ ಎರಡು ಪ್ಲೇಟ್ ತಿಂತೀವಿ, ಆ ರೀತಿ ರುಚಿ ಆಗುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡ್ಕೊಂಡು ತಿಂದು ಕಮೆಂಟ್ ಮಾಡಿ ನಮಗೆ, ಅವಾಗ ಗೊತ್ತಾಗುತ್ತೆ, ಹೌದು ಸಿಸ್ಟರ್ ನಿಜ ನೀವು ಹೇಳಿದ್ದು ಮಾಡ್ಕೊಂಡು ತಿಂದ್ವಿ ಅಂತ ನೀವು ಕೂಡ ಹೇಳ್ತೀರಾ. ಇದು ಮಿನಿಮಮ್ ಅಂದ್ರೂ ಒಂದು 10ರಿಂದ 15 ದಿನ ಆದರೂ ಏನೂ ಆಗಲ್ಲ, ಇಷ್ಟೇ ಮೆತ್ತಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಮೆತ್ತಗಿದೆ ಅಂತ. ನೋಡಿದ್ರಿ ಅಲ್ವಾ ನನ್ನ ಇವತ್ತಿನ ಒಂದು ಅದ್ಭುತವಾದ ಊಟ ಅಂತಲೇ ಹೇಳ್ಬೋದು. ಇದು ಯಾವಾಗಲೂ ಎನಿ ಟೈಮ್ ಇದ್ದೇ ಇರುತ್ತೆ ನಮ್ಮ ಮನೇಲಿ. ಒಂದು 2 ಡೇಸ್ ಇಲ್ಲ ಅಂದರೂ ಕೂಡ ಮನೇಲಿ ಜಗಳ ಆಗುತ್ತೆ. ಈ ರೀತಿ ಮಾಡ್ಕೊಂಡು ಇಡಲೇಬೇಕು ನಾವು. ಸಾಂಬಾರು ಜೊತೆಗೆ ಹಾಕೊಂಡು ತಿಂತಿರ್ತಾರೆ, ಸಾಂಬಾರು ಇಲ್ಲ ಅಂದರೂ ಕೂಡ ಇದನ್ನು ತಿಂತಾ ಇರ್ತಾರೆ, ನಡೆಯುತ್ತೆ ನಮ್ಮ ಮನೇಲೇನು. ಬನ್ನಿ ಇವಾಗ ಬಿಸಿ ಬಿಸಿಯನ್ನು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ನೋಣ್ರಂತ.
ನೋಡ್ತಾ ಇರ್ಬೋದು ಅನ್ನ ಬಿಸಿ ಇದೆ, ಅಗಳಗಳಾಗಿ ಅನ್ನ ದಬರಲ್ಲಿ ಪಾತ್ರೆಯಲ್ಲಿ ಮಾಡಿರೋಂಥ ರೈಸು, ಕುಕ್ಕರಲ್ಲಿ ಮಾಡಿರಲಿಲ್ಲ. ಈ ರೀತಿ ಖಾರ ಪುಡಿ ಹಾಕ್ಕೊಂಡು ತಿಂತಾಯಿದ್ರೆ ನಿಮಗೂ ಬಾಯಲ್ಲಿ ನೀರು ಬರುತ್ತೆ ಅನ್ನೋ ಗೊತ್ತಿಲ್ಲ. ಯಾರಾದರೂ ಬಾಯಲ್ಲಿ ನೀರು ಬಂದರೆ ಒಂದು ಪಕ್ಕದಲ್ಲಿ ಈ ರೀತಿ ಮೇಲೆ ಹಾಕ್ಕೊಂಡು ತುಪ್ಪನ ತಿಂತಾ ಇದ್ರೇ ಅದರ ಮಜಾನೇ ಬೇರೆ ಸ್ನೇಹಿತರೆ. ಸಾಕು ತುಪ್ಪ, ನೆಕ್ಸ್ಟು ಇರಲಿ. <laughs> ತುಪ್ಪ ಜಾಸ್ತಿ ಕೂಡ ತಿನ್ನಬಾರ್ದು. ಈ ರೀತಿ ಎಷ್ಟು ಬೇಕಾಗುತ್ತೋ ಅಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಫಸ್ಟು ರೈಸ್ಗೆಲ್ಲ ತುಪ್ಪನ ಹಚ್ಕೊಂಬಿಡ್ಬೇಕು. ಹಿಂಗೆ ಹಚ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ಈ ಖಾರ ಪುಡಿ ಹಾಕ್ಕೊಂಡು ಕಲ್ಸ್ಕೊಂಡು ತಿಂತಾ ಇದ್ದರೆ ಅದ್ರ ಮಜಾನೇ ಬೇರೆ ಸ್ನೇಹಿತರೆ. ಬನ್ನಿ ಎಲ್ಲರೂ ಅನ್ನಿ ಬೇಗ ಬೇಗ.
ವಾವ್, ಏನು ಸಖತ್ತೈತ್ರಿ, ಒಂದು ಚೂರು ಕೂಡ ಖಾರಿಲ್ಲ. ಇದೇ ಸಾಕ್ಷಿ. ಇಲ್ಲಿ ನನ್ನ ಕೈ ಸ್ವಲ್ಪ ನೋವಾಗೈತಿ. ಈ ನೋವಾಗೈತಲ್ಲ, ಇದು ಖಾರ ಪುಡಿ ನಾನು ಮುಟ್ಟಿದ್ದೀನಿ, ಮಿಕ್ಸಿ ಹಾಕಿದ್ದೀನಿ, ಒಂದು ಚೂರು ಕೂಡ ಉರಿತಾ ಇಲ್ಲ. ಇದೇ ಸಾಕ್ಷಿ ಖಾರ ಇಲ್ಲ ಅಂತ. ನಾನು ಸುಳ್ಳು ಹೇಳ್ದಂಗಲ್ಲ. ಈ ನೋವು ನೋಡ್ರಿ, ಒಂದು ಚೂರು ಕೂಡ ಉರಿತಾ ಇಲ್ಲ. ವಾವ್, ನಿಜವಾಗ್ಲೂ ಇಲ್ಲಿ ಖಾರ ಐತೆ ಅಂದ್ಕೊಂಡೆ, ಖಾರ ಒಂದು ಚೂರು ಕೂಡ ಖಾರ ಇಲ್ಲ. ತುಂಬ ರುಚಿಯಾಗಿ ಕೂಡ ಐತೆ ಇದು. ಲೈಟಾಗಿ, ಅಂದರೆ ತುಂಬ ಓವರ್ ಇಲ್ಲ, ಸಪ್ಪೆ ಇದ್ದು ಕೂಡ ರುಚಿಯಾಗಲ್ಲ, ಸ್ವಲ್ಪ ಲೈಟಾಗಿ ಖಾರ ಇರಬೇಕು ಯಾವಾಗಲೂ. ಕಣ್ಣು ಬಿಡಬೇಡ್ರಿ ಮತ್ತೆ. Thank you for watching. ಇಷ್ಟೊತ್ತನ ಯಾರೆಲ್ಲ ವಿಡಿಯೋ ನೋಡಿದ್ರ ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋನ ಎಂಡ್ ಮಾಡ್ತೀನಿ. ಊಟ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.